പ്ലീസ് വേദിക മേലെ വരമാകൊള്ളോ പ്രീതിയ ശ്രുതി മേഡം അവർ ಸಿನಿಮಾದ ಪಾತ್ರದ ಬಗ್ಗೆ ನಮ್ಮ ನಿರ್ದೇಶಕರು ನವೀನ್ ಅವರು ಎಲ್ಲರ ಪಾತ್ರದ ಬಗ್ಗೆ ಹೇಳ್ತಾ ಇದ್ರು ಶ್ರುತಿ ಮೇಡಮ್ ಅವ್ರ ಪಾತ್ರ ಯಾವ ತರದ್ದು ಅಂತ ಅದು ತುಂಬಾ ತುಂಬಾ ಇಂಪಾರ್ಟೆಂಟ್ ಅವ್ರ ಕಣ್ಣಲ್ಲೇ ಎಕ್ಸ್ಪ್ರೆಷನ್ ಎಕ್ಸ್ಪ್ರೆಶನ್ ಕೊಡಕ್ಕೆ ಏನು ಹೇಳಿಲ್ಲ ಈ ಪಾತ್ರದ ಬಗ್ಗೆ ಈ ಸಿನಿಮಾದ ಬಗ್ಗೆ ನಿಮಗೆ ಹೇಗೆ ಅನ್ನಿಸ್ತು ಆ ಜರ್ನಿ ಹೇಗಿತ್ತು ದಯವಿಟ್ಟು ತಿಳಿಸ್ಬೇಕು ಆ ಮೊದಲಿಗೆ ಎಲ್ರಿಗೂ ನಮಸ್ಕಾರ ಸಿನಿಮಾ ಪಾತ್ರ ಯಾರು ಇದುವರೆಗೂ ಹೇಳಿಲ್ಲ ಆ ಪಾತ್ರ ಎಂತದ್ದು ಅಂತ ನಾನು ಹೇಳ್ಲಿ ಅಲ್ಲ ಒಳ್ಳೆ ಪಾತ್ರ ಅಂತ ಹೇಳೋದು ಬಿಟ್ರೆ ಬೇರೆ ಏನು ಏನು ಹೇಳೋದಕ್ಕೆ ನನಗೆ ಪರ್ಮಿಷನ್ ಕೊಟ್ಟಿದ್ದಾರೆ ಏನು ಇಲ್ಲ ನಾನು ಬೈ ಡೇ ಕಟ್ ಆಗ್ಬಿಟ್ರೋರು ತೊಂದ್ರೆ ಇಲ್ಲ ಆದ್ರೂ ಹೇಳ್ತೀನಿ ಅದಕ್ಕೆ ಜ್ಯೋತಿ ಮೇಡಂ ಅವರು ಅಂತ ನನಗೆ ಆ ಬಹುಶಃ ಹ ಇಂಡಸ್ಟ್ರಿಗೆ ಬಂತ ಒಂದು ಮೂವತ್ತೈದು ವರ್ಷ ಆಗಿ ಒಂದು ನೂರ ಮೂವತ್ತು ಸಿನಿಮಾಗಳಲ್ಲಿ ಹೀರೋಯಿನ್ ಆಗಿ ಅಭಿನಯಿಸಿರ್ಬೋದೇನೋ ಅಲ್ಲ ಅದಕ್ಕಲ್ಲ ಆಗಿದ್ರೂ ನನಗೆ ಆ ಸಿನಿಮಾಗಳಲ್ಲಿ ನನಗೆ ಸಿಕ್ಕಂತ ತೃಪ್ತಿ ಇದೆಯಲ್ಲ ಒಬ್ಬ ನಾಯಕಿಯಾಗಿ ತೆರೆ ಮೇಲೆ ನನಗೆ ಕೊಟ್ಟಂತ ಸ್ಪೇಸ್ ಆಗಿರಲಿ ಒಂದು ಸಿನಿಮಾದಿಂದ ಇನ್ನೊಂದು ಸಿನಿಮಾಗೆ ನಾನು ಕಂತ ರೀತಿ ನನಗೆ ಅದು ಎಷ್ಟು ಸಮಾಧಾನ ಕೊಟ್ಟಿತ್ತು ಈ ಚಿತ್ರ ಆ ಜೀವನದ ಆ ಅನುಭವಕ್ಕಿಂತ ಒಂದು ಹೆಜ್ಜೆ ಬೇರೆ ತರದ ಅನುಭವ ತಂದು ಕೊಟ್ಟಂತ ಸಿನಿಮಾ ಇದು ನನ್ನ ನೂರೈವತ್ತು ಮೇಲೆ ಈ ತರದ ಪಾತ್ರಗಳಿಗೆ ನಮ್ಮನ್ನ ಕಲ್ಪಿಸ್ಕೊಳ್ತಾರಲ್ಲ ಅದಕ್ಕೆ ನನಗೆ ತುಂಬಾ ಹೆಮ್ಮೆ ಆಗುತ್ತೆ ಕಲಾವಿದೆಯಾಗಿ ನಾನು ಗೆದ್ದೆ ಅಂತ ನನಗೆ ಆವಾಗಲೇ ಅನ್ಸೋದು ಆ ಥರದ ವಿಭಿನ್ನ ಪಾತ್ರಗಳಲ್ಲಿ ನಮ್ಮನ್ನ ಕಲ್ಪಿಸ್ಕೊಂಡಾಗ ಮಾತ್ರ ಒಂದೇ ಥರದ ಪಾತ್ರಗಳನ್ನು ಮಾಡುವಾಗ ಅದು ನಮಗೂ ಏನೋ ಹೆಚ್ಚು ಕಲಿಕೆಗೆ ಬೇರೆ ಏನೂ ಅವಕಾಶ ಇಲ್ಲ ಅಂತ ನನಗೆ ಅನ್ಸುತ್ತೆ ಈ ರೀತಿ ಪಾತ್ರಗಳು ಕೊಟ್ಟಾಗ ಅದು ಚಾಲೆಂಜ್ ಫಸ್ಟ್ ಡೈರೆಕ್ಟ್ರಿಗೆ ಯಾಕಂದ್ರೆ ಜನ ಆ ಪಾತ್ರವನ್ನ ತಗೊಳ್ಬೇಕಲ್ಲ ಫಸ್ಟ್ ಆ ಧೈರ್ಯ ಅವ್ರು ಮಾಡಿದ್ರಲ್ಲ ಅದಕ್ಕೆ ಫಸ್ಟ್ ಅವ್ರ ಧೈರ್ಯನ ನಾನು ಮೆಚ್ಚಬೇಕು ಡೈರೆಕ್ಟರ್ಗೆ ಅದಾದ್ಮೇಲೆ ನಾನು ಧೈರ್ಯ ಮಾಡಿದ್ದೆ ಯಾಕಂದ್ರೆ ನಾಯಕಿ ನಾಯಕಿಯಾಗಿದ್ದಾಗ ನನಗೆ ಇಷ್ಟು ವಿಭಿನ್ನವಾದ ಪಾತ್ರಗಳಿಗೆ ಮಾಡೋಕ್ ಅವಕಾಶ ಸಿಗ್ತಿತ್ತೋ ಇಲ್ವೋ ಇತ್ತೀಚಿನ ದಿನಗಳಲ್ಲಿ ನಾನು ವಿಭಿನ್ನವಾದ ಪಾತ್ರಗಳ ಮಾಡೋಕೆ ಅವಕಾಶ ಸಿಗ್ತಿದ್ಯಲ್ಲ ಸೊ ನಾನು ಆ ಚಾಲೆಂಜ್ನ ತಗೊಳದಕ್ಕೆ ರೆಡಿಯಾಗಿದ್ದೆ ನಾನು ಹಾಗಾಗಿ ಬಹುಶಃ ಅವ್ರ ನಿರೀಕ್ಷೆಗೆ ತಕ್ಕಂತೆ ನಾನು ಆ ಅಭಿನಯಿಸಿದೀನಿ ಅನ್ನುವಂತ ಪ್ರತಿಕ್ರಿಯೆ ಅವರು ಕೊಡ್ತಾ ಇರೋದು ನನಗೆ ಹೆಚ್ಚು ಸಮಾಧಾನಕರ ಅಂತ ನಾನು ಹೇಳಬಲ್ಲೆಮ್ಮ ಈ ಪಾತ್ರದ ಬಗ್ಗೆ ಅದು ಬೇಡಂ ಹೇಳಿದಂತ ಮಾತಂತೂ ಅಕ್ಷರಶಃ ಸತ್ಯ ಅವ್ರನ್ನ ಆಯ್ಕೆಯಾಗಿ ಅಭಿನಯಿಸ್ತಾ ಇರ್ತಾರಂತ ಅಪ್ಪ ಅಪ್ಪ ಹುಡುಗಿ ಎರಡ್ ಜೆಡೆ ಒಂದು ಮುದ್ದಾದ ಸ್ಮೈಲು ಆಮೇಲೆ ಅಡು ಈ ತರದ ಒಂದು ಪಾತ್ರಗಳಲ್ಲಿ ಸಾಕಷ್ಟು ಸಿನಿಮಾಗಳನ್ನು ನೋಡಿದೀವಿ ಒಳ್ಳೆ ಹೃದಯ ಇರುವಂತಹ ಒಂದು ಗುಣವಂತೆ ಅನ್ನೋ ಪಾತ್ರದಲ್ಲಿ ಇತ್ತೀಚಿನ ದಿನಗಳಲ್ಲಿ ನಿಮಗ್ ಸಿಗ್ತಾ ಇರುವಂತಹ ಪಾತ್ರಗಳು ನಿಮ್ಮನ್ನ ಪರದೆ ಮೇಲೆ ನೋಡೋದಕ್ಕೆ ಖುಷಿ ಆಗುತ್ತೆ ಒಂದು ರೌದ್ರ ರೂಪಿಣಿಯಾಗಿ ಕಾಣಿಸ್ಕೋತೀರಾ ಟಫ್ ಆಗಿ ಕಾಣಿಸ್ಕೊತೀರಾ ಅದ್ರಲ್ಲಿ ಬೇರೆ ಬೇರೆ ವಿಭಿನ್ನವಾದ ವೇಷಗಳಲ್ಲಿ ಕಾಣಿಸ್ಕೋತಿದ್ದೀರಾ ಅವತಾರಗಳಲ್ಲಿ ಕಾಣಿಸ್ಕೋತಾ ಇದ ಈ ನೋಡಕ್ಕೆ ಜೂನ್ ಆರನೇ ತಾರೀಕು ತನಕ ನಾವು ಕಾಯಲೇಬೇಕಾಗುತ್ತೆ ಅದೇ ರೀತಿ ಒಂದು ಪ್ರಶ್ನೆ ಅವರಿಬ್ಬರಿಗೆ ಕೇಳಿದ ಹಾಗೆ ನಿಮ್ಮನೂ ಕೇಳಬೇಕು ಅನ್ನೋದು ನಮ್ಮ ಟೀಮ್ ಕಡೆಯಿಂದ ಒಂದು ಆಸೆ ಪ್ರತಿ ಮನುಷ್ಯನಲ್ಲೂ ಒಂದು ಕೆಟ್ಟ ಗುಣನೋ ಅಥವಾ ನೆಗೆಟಿವ್ ಇನ್ಸಿಡೆಂಟ್ ಜೀವನದಲ್ಲಿ ಆಗಿರುತ್ತೆ ನಮ್ಮ ಕೇಶವ್ ಸರ್ನ ಹೊರತುಪಡಿಸಿ ಅವ್ರ ಇಲ್ಲ ಅನ್ಬಿಟ್ರು ಆದ್ರೆ ಹ್ಯಾಂಗ್ ಮ್ಯಾನ್ ಪಾತ್ರದಲ್ಲಿ ಮಾದೇವ ಕಾಣಿಸ್ಕೋತಾ ಇರೋದು ಮಾದೇವ ಹ್ಯಾಂಗ್ ಮ್ಯಾನ್ ಆಗಿರೋದ್ರಿಂದ ನಿಮ್ಮ ಜೀವನದ ಯಾವ್ದಾದ್ರು ಕೆಟ್ಟ ಗುಣ ನನ್ನಲ್ಲಿರೋ ಈ ಗುಣ ಮುಂದೆ ಅಥವಾ ಈ ನಾನು ಯಾವತ್ತೂ ನನ್ಸ್ಕೋಬಾರ್ದು ಅಂತ ಹ್ಯಾಂಗ್ ಮಾಡುವಂತಹ ನೆಗೆಟಿವ್ ವಿಷಯ ಅಥವಾ ಇನ್ಸಿಡೆಂಟ್ ಏನಾದ್ರು ಇದ್ರೆ ಹಂಚ್ಕೋಬಹುದು ಅಮ್ಮ ನನಗೆ ಅನುಭವವೂ ಚಿಕ್ಕದಲ್ಲ ವಯಸ್ಸು ಚಿಕ್ಕದಲ್ಲ ಹಾಗಾಗಿ ಕೆಟ್ಟದನ್ನ ಯಾವ್ದನ್ನು ಬದುಕೊಂಡಿಲ್ಲ ಸಾಯಿಸ್ಕೊಂಡ್ಬಿಟ್ಟಿದ್ದೀನಿ ನಿಮ್ಮ ಪಾತ್ರ ನಿಮ್ಮ ಮಾತು ನಿಮ್ಮ ನಗು ಯಾವಾಗ್ಲೂ ನಮ್ಮ ಮನ್ಸ್ ಗೆಲ್ತಾ ಇರುತ್ತೆ ಅದನ್ನ ನೋಡಕ್ ಕಾಯ್ತಾ ಇರ್ತೀವಿ ಅದೇ ರೀತಿ ಜೂನ್ ಆರನೇ ತಾರೀಕು ಈ ಪಾತ್ರದ ಹೆಸರು ದೇವ್ರನ್ನೇ ಮರ್ತೋಗಿದೆ ನಿಜವಾಗ್ಲೂ ಮರ್ತೋಗಿದೆ ಆ ಪಾತ್ರದ ಹೆಸರಿಗಿಂತ ಆ ಪಾತ್ರದ ಇಂಪ್ಯಾಕ್ಟ್ ಮಾತ್ರ ನಮಗ್ ಜ್ಞಾಪಕ ಇದೆ ಹಾಗಾಗಿ ಆ ಪಾತ್ರದ ಆ ಕಮಲಾಕ್ಷಿ ಆತರ ಎಲ್ಲೂ ಯಾರು ಕರ್ದಿಲ್ಲ ಅನ್ಸುತ್ತೆ ಸರ್ ನಮ್ಗೆ ನೀವು ಸುಮ್ಮನೆ ಿಪ್ಟ ಡೈಲಾಗ್ ಬರೋದಕ್ಕೆ ಹೆಸರಿ ಇಟ್ಕೊಂಡಿದ್ರು ಅಷ್ಟೇ ಯಾರು ನಾನು ಕರೆದಿಲ್ಲ ಕಮಲಾಕ್ಷಿ ಬಟ್ ನೀವು ಕೇಳದೆರೋ ಪ್ರಶ್ನೆಗೆ ಒಂದ್ ಎರಡು ಖಂಡಿತ ಮಾತನ್ನು ಹೇಳಲೇಬೇಕು ನಾನು ಈ ಸಿನಿಮಾ ತುಂಬಾ ಹಲವಾರು ಜನರ ತುಂಬಾ ಪರಿಶ್ರಮದಿಂದ ಈ ಸಿನಿಮಾ ಆಗಿದೆ ಮಾದೇವ ಮೊದಲಿಗೆ ತುಂಬಾ ಪರಿಶ್ರಮ ಪಟ್ಟವರು ಈ ಕಂಟೆಂಟ್ ಅನ್ನ ಇಟ್ಕೊಂಡು ಜನರಿಗೆ ನಾನು ಹೇಳಬಲ್ಲೆ ಅಂತ ಧೈರ್ಯ ಮಾಡಿ ನಿರ್ದೇಶಕರು ಇದನ್ನು ಒಪ್ಪು ಒಪ್ಪದ ಮೇಲೆ ಇಲ್ಲಿವರೆಗೂ ಈ ಸಿನಿಮಾನ ತನ್ಸ್ ತಂದು ನಿಲ್ಲದಂತ ಪ್ರಯತ್ನ ಇದೆಯಲ್ಲ ಅದು ಭಗೀರಥ ಪ್ರಯತ್ನ ಅಂತ ಹೇಳ್ತೀನಿ ನಾನು ಒಬ್ಬ ನಿರ್ದೇಶಕನಾಗಿ ಮೊದಲೆಲ್ಲ ಒಂದು ಸಿನಿಮಾನ ಒಬ್ಬ ನಿರ್ದೇಶಕರಿಗೆ ಅವರು ಭಾರ ಇದ್ದು ನಿರ್ಮಾಪಕರು ಒಂದು ಒಳ್ಳೆ ಸಿನಿಮಾ ಕೊಡ್ತಾರೆ ಒಳ್ಳೆ ಕತೆ ಬರೆದ್ಬಿಟ್ಟು ಅವ್ರು ಹೇಳಿಕೊಟ್ಟಂತೆ ಅವ್ರು ಹಾಕದಂತ ಸ್ಕೆಡ್ಯೂಲ್ ಅಲ್ಲಿ ನಾನು ಸಿನಿಮಾ ಮುಗಿಸ್ಬಿಟ್ರೆ ಸಾಕು ನನ್ನ ಜವಾಬ್ದಾರಿ ಮುಗಿಯುತ್ತೆ ಅನ್ನುವಂತ ದಿನಗಳಿತ್ತು ಆದ್ರೆ ಇವಾಗ ಹಾಗಿಲ್ಲ ಅವರ ನಿರ್ದೇಶಕರ ಜವಾಬ್ದಾರಿ ತುಂಬಾ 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 ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಹೋಗ್ತಾ ಇದೆ ಧಾರಾಗಣದಿಂದ ಹಿಡಿದು ಆ ಶೂಟಿಂಗ್ ನಲ್ಲಿ ಪ್ರೊಡ್ಯೂಸರ್ ದುಡ್ಡನ್ನ ನಿಭಾಯಿಸೋದ್ರಿಂದ ಹಿಡಿದು ಸಿನಿಮಾ ಪೋಸ್ಟ್ ಪ್ರೊಡಕ್ಷನ್ ಅಲ್ಲಿ ಸಿನಿಮಾವನ್ನ ಮತ್ತಷ್ಟು ಒಳ್ಳೆಯ ರೀತಿಯಲ್ಲಿ ರೂಪುಗೊಳ್ಳೋದ್ರಿಂದ ಹಿಡಿದು ಇವತ್ತು ನಿಮ್ಮ ಮುಂದೆ ತಂದಿರೋದು ಮಾತ್ರ ಅಲ್ಲ ಆರನೇ ತಾರೀಕು ಜನರ ಮುಂದೆ ತರುವವರೆಗೂ ಅವರ ಪರಿಶ್ರಮ ಇದೆ ಆ ಪರಿಶ್ರಮಕ್ಕೆ ನಾನು ಅದೊಂದು ದೊಡ್ಡ ಕೃತಜ್ಞತೆ ನನಗೆ ಆ ನಾನು ಖುದ್ದು ಎದುರು ನೋಡಿದ್ದೀನಿ ಅದನ್ನೆಲ್ಲ ಕ್ಯಾಮ್ರಾ ಮುಂದೆ ನಾವು ಅಭಿನಯಿಸುವಾಗ ಅವ್ರು ಎಷ್ಟು ಕಷ್ಟ ಇದ್ರು ಶೆಡ್ಯೂಲ್ ಎಲ್ಲ ಮುಗಿದ ಮೇಲೂ ಕೂಡ ಈ ಸಿನಿಮಾ ಕಂಪ್ಲೀಟ್ ಮಾಡೋದಕ್ಕೆ ಅವ್ರ ಅಷ್ಟೇ ಕಷ್ಟಪಟ್ಟಿದ್ದಾರೆ ಯಾಕೆಂದ್ರೆ ಇತ್ತೀಚಿನ ದಿನಗಳಲ್ಲಿ ಒಂದು ಕನ್ನಡ ಸಿನಿಮಾ ಬರೋದು ಒಂದು ಕನ್ನಡ ಸಿನಿಮಾನ ಕುಂಬಳಕಾಯಿ ಹೊಡೆಯೋದು ಆ ಸಿನಿಮಾ ರಿಲೀಸಿಗೆ ಬರೋದಿದೆಯಲ್ಲ ತುಂಬಾ ಕಷ್ಟಕರವಾದಂಥ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ ಇಂಥ ಪರಿಸ್ಥಿತಿಯಲ್ಲಿ ಒಂದು ಇಡೀ ತಂಡ ಈ ಸಿನಿಮಾವನ್ನ ಇಲ್ಲಿವರೆಗೂ ತಂದೆ ನಿಲ್ಲಿಸಿದೆಯಲ್ಲ ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ನಾನು ಕೇಳ್ಕೊಳ್ತೀನಿ ತುಂಬಾ ಅಪರೂಪ ಸರ್ ಇರೋದು ತುಂಬಾ ಕಷ್ಟವಾದ ಕೆಲಸ ಅದಕ್ಕೆ ಸಹಕಾರ ಕೊಡಿ ಅಂತ ಕೇಳ್ಕೊಳ್ತೀನಿ ಆ ಇನ್ನು ವಿನೋದ್ ರಾಜ್ ಅವ್ರ ಬಗ್ಗೆ ನಾನು ಮಾತಾಡ್ಬೇಕು ಅಂತಂದ್ರೆ ಅಲ್ಲ ವಿನೋದ್ ಸ್ವರ ಸಾರಿ ಸಾರಿ ಪ ಸ್ವಾಯ್ ಅವರ ತಂದೆ ಅವ್ರ ತಂದೆಯವ್ರ ಜೊತೆ ಅಭಿನಯಿಸಿದ ದಿನಗಳನ್ನ ನಾನು ಮರಿಲಾರೆ ಅವರ ಡೈರೆಕ್ಷನ್ ಅಲ್ಲೂ ಕೂಡ ನಾನು ಆಕ್ಟ್ ಮಾಡಿದ್ದು ತುಂಬಾ ವಿಶೇಷ ಅಂತ ನನ್ಗೆ ಅನ್ಸುತ್ತೆ ಅವ್ರ ಡೈರೆಕ್ಷನ್ ಮಾಡುವಾಗ ನನ್ನ ತುಂಬಾ ಮುದ್ದಾಗಿ ಒಂದ ಯಾವತ್ತೂ ಅವ್ರ ಹೀರೋಯಿನ್ ತರ ನನ್ನ ಟ್ರೀಟೇ ಮಾಡ್ತಾ ಇರ್ಲಿಲ್ಲ ಏ ಮರಿ ಬಾಂಬ್ರಿ ಇಲ್ಲಿ ಹುಟ್ಟು ಮರಿ ಬಾರೋ ಅನ್ನೋರು ಒಂಥರ ಪಾಂಬ್ರಿನ್ ಮರಿ ತರ ನನ್ನನ್ನ ಟ್ರೀಟ್ ಮಾಡೋರು ಅವರು ನನಗೆ ಆ ದಿನಗಳನ್ನ ನಾನು ಮರೆಯೋಕೆ ಚಾನ್ಸ್ ಇಲ್ಲ ಅವ್ರನ್ನ ಕೇವಲ ಒಬ್ಬ ಕಲಾವಿದನಾಗಿ ಮಾತ್ರ ನಾನು ನೋಡಿಲ್ಲ ಒಬ್ಬ ನಿರ್ದೇಶಕರಾಗಿ ನಾನು ಅವ್ರ ತಂದೆಯನ್ನ ಪ್ರಭಾಕರ್ ಸರ್ನ ನಾನು ನೋಡಿದ್ದೀನಿ ಅದಾದ್ಮೇಲೆ ವಿನೋದ್ ಅವ್ರ ಜೊತೆ ನಾನು ಕೆಲಸ ಮಾಡಿದ್ದು ಅಂದ್ರೆ ಎರಡು ತಲೆಮಾರು ನಾನು ಕೆಲಸ ಮಾಡಿದ್ದೀನಿ ಅದೇನ್ ವಿಶೇಷ ಅಂತ ನನ್ಗೆ ಅನ್ಸಲ್ಲ ವಿನೋದ್ ಅವರು ಮುಂದಿನ ತಲೆಮಾರು ಕೂಡ ನೆನಪಿನಲ್ಲಿ ಇಟ್ಕೊಳ್ಳುವಂತಹ ಪೊಟೆನ್ಶಿಯಲ್ ಇರುವಂತಹ ಒಬ್ಬ ಕಲಾವಿದ ಅಂತ ಅವರ ಡೆಡಿಕೇಶನ್ ಈ ಸಿನಿಮಾದಲ್ಲಿ ಅದ್ಭುತ ನಾನು ಅವರ ಡೆಡಿಕೇಶನ್ ಅನ್ನ ಅವರ ತಲ್ಲಿನತೆಯನ್ನ ಸ್ಪಾಟ್ ಅಲ್ಲಿ ನೋಡ್ತಾ ಇರ್ಬೇಕನ್ನ ನನ್ಗೆ ಅನಿಸ್ತಾ ಇತ್ತು ಇದು ತುಂಬಾ ಲೇಟುರಿ ಅಂತ ವಿನೋದ್ ಅವ್ರಿಗೆ ಇರುವಂತಹ ಪೊಟೆನ್ಷಿಯಲ್ ಅವ್ರಿಗಿರುವಂತಹ ಆಸಕ್ತಿ ಅವ್ರಿಗಿರುವಂತಹ ಪ್ರೀತಿ ಅವ್ರಿಗಿರುವಂತಹ ಗೌರವ ಈ ಸಿನಿಮಾ ಮೇಲಿದೆಯಲ್ಲ ಅದು ತುಂಬಾ ಅಪರೂಪದಲ್ಲಿ ಅಪರೂಪ ನಾವೆಲ್ಲ ತುಂಬಾ ಅಪರೂಪಕ್ಕೆ ರವಿಚಂದ್ರನ್ ಸರ್ ಅವರಲ್ಲಿ ಇದನ್ನೆಲ್ಲ ನೋಡಿದೀನಿ ನಾವು ಅವರು ಉಸಿರಾಡೋದೇ ಸಿನಿಮಾನ ಅವ್ರು ನಿಂತ್ರೆ ಸಿನಿಮಾ ಎದ್ರೆ ಸಿನಿಮಾ ಹೀಗೆ ಸಿನಿಮಾಗೋಸ್ಕರನೇ ಬದುಕಿರುವಂತ ಲೆಜೆಂಡ್ ಗಳನ್ನ ನೋಡಿದಿವಲ್ಲ ಆ ಸಾಲಿಗೆ ಬಹುಶಃ ವಿನೋದ್ ಪ್ರಭಾಕರ್ ಸಿನಿಮಾ ಬಗ್ಗೆ ಅಷ್ಟು ಪ್ರೀತಿ ಒಬ್ಬ ಸಿನಿಮಾ ಹೀರೋಗೆ ಸಿನಿಮಾ ಶೆಡ್ಯೂಲ್ ಮುಗಿದ ತಕ್ಷಣ ಬೇರೆ ಸಿನಿಮಾಗಳ ಬಗ್ಗೆ ಮಾತಾಡ್ತಾ ಇರ್ತೀವಿ ಬೇರೆ ಕತೆಗಳು ತಗೊಳ್ತೀವಿ ನೆಕ್ಸ್ಟ್ ಯಾವ ಪ್ರೊಡ್ಯೂಸರ್ ನಮಗೆ ಅಡ್ವಾನ್ಸ್ ಕೊಡ್ತಾರೆ ಅಂತ ನೋಡ್ತೀವಿ ನೆಕ್ಸ್ಟ್ ಕತೆ ನೋಡ್ತೀವಿ ಆದ್ರೆ ಇವತ್ತಿನವರೆಗೂ ಈ ಸಿನಿಮಾ ರಿಲೀಸ್ ಆಗೋವರೆಗೂ ಬಹುಶಃ ಈ ಟೀಮ್ ಎಲ್ಲ ಕುತ್ಕೊಂಡ್ ಕರೆಕ್ಷನ್ ಮಾಡ್ತಾನೆ ಇರುತ್ತೆ ಅಂತ ಅನ್ಸುತ್ತೆ ನಾನ್ ಸಿನಿಮಾ ರಿಲೀಸ್ ಆಗೋವರೆಗೂ ಒಂದ್ ತುಡಿತ ಇದೆಯಲ್ರಿ ಆ ತುಡಿತ ನಾವು ಸಾಯಿಸ್ಕೊಂಡ್ಬಿಡ್ಬಾರ್ದು ಜನಕ್ ಹೋಗೋವರೆಗೂ ಇನ್ನೇನಾದ್ರು ಕರೆಕ್ಷನ್ ಮಾಡ್ಬೋದಾ ಇನ್ನೇನಾದ್ರು ಬೆಟರ್ಮೆಂಟ್ ಜನಕ್ಕೆ ನಾವು ಕೊಡಬಹುದ ಅನ್ನುವಂತಹ ತುಡಿತ ಇದೆಯಲ್ಲ ಆ ತುಡಿತನ ಹೀಗೆ ಜೀವಂತವಾಗಿ ಇರಿಸ್ಕೊಳ್ಳಿ ವಿನೋದ್ ಅವರೇ ಅಂತ ಹೇಳ್ತೀನಿ ಆ ಈ ಸಿನಿಮಾದಲ್ಲಿ ನೀವು ನೋಡಿರ್ಬೋದು ಅವರು ವಿಭಿನ್ನ ಕಾಣೋದಕ್ಕೆ ಅವ್ರ ಮೇಕಪ್ ಕಣ್ಣಿಗೆ ಕಾಂಟ್ಯಾಕ್ಟ್ ಲೆನ್ಸ್ ಎಲ್ಲ ಹಾಕೊಂಡು ಆ ಕಣ್ಣು ಮಿಟುಕಂಗೆ ಕೆಲವು ಸೀನ್ಗಳಲ್ಲಿ ಅವ್ರ ಆಕ್ಟ್ ಮಾಡಬೇಕು ಕೆಲವು ಫೈಟಿಂಗ್ ಸೀನ್ಗಳಲ್ಲಿ ಅವ್ರು ಆಕ್ಟ್ ಮಾಡ್ತಾ ಇದ್ರೆ ಬಹುಶಃ ವಿನೋದ್ ಪ್ರಭಾಕರ್ ಮಾತ್ರ ಅಲ್ಲ ನೋಡ್ತಾ ಇರುವಂತಹ ಪ್ರೇಕ್ಷಕನ್ನು ಕೂಡ ಕಣ್ಣು ಕಣ್ಮಿಟಕ್ಸ್ದೆ ಆ ಸೀನ್ಗಳನ್ನ ನೋಡ್ತಾ ಅಷ್ಟು ಚೆನ್ನಾಗಿ ಫೈಟಿಂಗ್ ಮಾಡಿದ್ದಾರೆ ಬಹುಶಃ ಸಿನಿಮಾಗಳಲ್ಲಿ ತುಂಬಾ ಕಷ್ಟವಾದಂತಹ ಒಂದು ವಿಭಾಗ ಅಂತ ಯಾವ್ದಾದ್ರು ಇದ್ರೆ ಅದು ಫೈಟರ್ಸ್ ಆ ಸಾಂಗ್ಗಳಲ್ಲಿ ತುಂಬಾ ಅಷ್ಟು ಕಷ್ಟ ಇರಲ್ಲ ಬಿಸಿಲಿ ಕಷ್ಟವಾದಂಥ ಸ್ಟೆಪ್ ಇರ್ಬೋದು ಅಂತ ಬಿಟ್ಟರೆ ಟೆಕ್ನಿಷಿಯನ್ಸ್ಗಳಿಗೂ ಅಷ್ಟು ಕಷ್ಟ ಆಗಲ್ಲ ತುಂಬಾ ಕಷ್ಟ ಇರೋದು ಗಳಿಗೆ ಮಾತ್ರ ಈ ಫೈಟರ್ಸ್ಗಳನ್ನ ತುಂಬಾ ಪ್ರಜ್ಞೆಯಿಂದ ನಿಭಾಯಿಸೋದು ಬಹಳ ಕಷ್ಟ ನಾನು ಅದನ್ನ ತುಂಬಾ ಹತ್ತಿರದಿಂದ ನೋಡಿದ್ದು ಆ ಫೈಟರ್ಸ್ ಗಳ ಮೇಲೂ ಕೂಡ ಒಂದು ಕಾಳಜಿ ಇದ್ದು ಅವರನ್ನ ಹೇಗ್ ನಡ್ಸ್ಕೊಳ್ಬೇಕು ಅವ್ರಿಗೆಲ್ಲೂ ಕೂಡ ನೋವು ಆಗದೆ ಇರೋ ಹಾಗೆ ಆದ್ರೆ ಅವ್ರ ಕಲೆಯನ್ನ ಕೊಚ್ತಾ ಇರಬೇಕು ಆದ್ರೂ ಅವ್ರನ್ನ ಮುಟ್ಟಬಾರ್ದು ಇದು ಈ ತರದ ಒಂದು ಟಾಸ್ಕ್ ಮಾಡೋದು ತುಂಬಾನೇ ಕಷ್ಟ ಇದೆ ಒಂದೇ ಶಾರ್ಟ್ ಅಲ್ಲಿ ಹತ್ತು ಜನ ಹೊಡಿಬೇಕು ಒಬ್ಬನಿಗೆ ಮಚ್ಚಲ್ಲಿ ಹೊಡೆದು ಇನ್ನೊಬ್ಬನ ದೊಣ್ಣೆಲ್ ಹೊಡೆದು ಇನ್ನೊಬ್ಬನಿಗೆ ಯಾವ ಒಂದು ಪಾತ್ರೆಯಲ್ಲಿ ಹೊಡೆದು ಈ ತರದ್ದೆಲ್ಲ ಒಂದು ವಿಭಿನ್ನವಾದಂಥ ಟಾಸ್ಕ್ ಗಳನ್ನ ಹೀರೋಗಳಿಗೆ ಕೊಡ್ತಾ ಇರ್ತಾರೆ ಅದನ್ನ ಒಬ್ಬ ಫೈಟರ್ಗೂ ಕೂಡ ಯಾವುದೇ ರೀತಿ ನೋವಾಗದೆ ಇದ್ದ ಹಾಗೆ ಆಕ್ಟ್ ಮಾಡದಂತ ಮೂರೇ ಮೂರು ನಾನು ನೋಡಿದ್ದು ಒಬ್ರು ಮೊದಲಿಗರು ಅದು ಟೈಗರ್ ಪ್ರಭಾಕರ್ ಅವರು ಫೈಟರ್ ಸರ್ ಇಲ್ಲಿ ಏನು ಫೈಟೇ ಆಗಿಲ್ವಲ್ಲ ಸರ್ ಹೆಂಗ್ ಸರ್ ಇದು ಅಂತ ಆಶ್ಚರ್ಯ ಪಡೋ ಹಾಗೆ ನಟಿಸಿದಂತ ಮತ್ತೊಬ್ಬ ಕಲಾವಿದ ಇದೆ ಅದು ದರ್ಶನ್ ಅವರು ನಾನು ಈ ಸಿನಿಮಾದಲ್ಲಿ ಫೈಟರ್ಸ್ ಗಳನ್ನ ನೋಡ್ತಾ ಇದ್ರೆ ನಿಜವಾಗ್ಲೂ ಅವ್ರು ಫೈಟ್ ಮಾಡಿದ್ರೆ ನೆಲದ ಮೇಲೆ ಇರೋ ಧೂಳೆಲ್ಲ ಎದ್ದು ಬರ್ತಾ ಇತ್ತು ನಾನು ಅನ್ಕೊಂಡೆ ಅವನ್ ಇಬ್ಬರು ಬಿದ್ದಿರುತ್ತೆ ಏಟು ಅಂತ ಅನ್ಕೊಂಡ್ರೆ ಫೈಟರ್ ಎದ್ನಿತ್ಕೊಂಡು ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸರ್ ಅಂದ್ರೆ ನಕ್ಕೊಂಡು ಹೋಗ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ಟೈಮಿಂಗ್ ರೀ ಅವ್ರ ಅಪ್ಪನಿಂದ ಬಂದಿರೋ ಖುಷಿ ಆಯ್ತು ಗೊತ್ತಾ ಈ ತರದ್ದೆಲ್ಲ ವಿಶೇಷವಾದಂತಹ ಗುಣ ಇದೆ ತುಂಬಾ ವಿಶೇಷವಾದಂತಹ ಕಾಳಜಿ ಇದೆ ಆಸಕ್ತಿ ಇದೆ ಅದು ನಂಗೆ ತುಂಬಾ ಖುಷಿ ಆಗುತ್ತೆ ವಿನೋದ್ ಅವರು ತುಂಬಾ ದೊಡ್ಡ ಎತ್ತರಕ್ಕೆ ಬೆಳಿಬೇಕು ಈ ಒಂದು ಕನ್ನಡ ಚಿತ್ರರಂಗಕ್ಕೆ ಒಬ್ಬ ದೊಡ್ಡ ಆಸ್ತಿಯಾಗಿ ಆಗುವಂತ ಎಲ್ಲ ಪೊಟೆನ್ಶಿಯಲ್ ವಿನೋದ್ ಅವರಲ್ಲಿ ಇದೆ ನಿಮ್ಮೆಲ್ಲರ ಆಶೀರ್ವಾದ ಈ ಸಿನಿಮಾ ಯಶಸ್ಸಿನ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಒಂದು ಒಳ್ಳೊಳ್ಳೆ ಸಿನಿಮಾಗಳು ಕೊಡ್ಲಿ ಅಂತ ನಾನು ಪ್ರೀತಿಯಿಂದ ಹಾರೈಸ್ತೀನಪ್ಪ ಆಮೇಲೆ ಈ ಚಿತ್ರದ ನಾಯಕಿ ಎಷ್ಟು ಮುದ್ದೆ ಕಾಣ್ತಾರೆ ಈ ಸಿನಿಮಾದಲ್ಲಿ ಅಂದ್ರೆ ಅಷ್ಟು ಮುದ್ದೆ ಕಾಣ್ತಾರೆ ಸೋನಲ್ ಅವರ ವಿಚಾರದಲ್ಲಿ ಇಬ್ಬ ಡೈರೆಕ್ಟರ್ಗೆ ಥ್ಯಾಂಕ್ಸ್ ಥ್ಯಾಂಕ್ಸ್ನ ಹೇಳಬೇಕು ಒಂದು ಡೈರೆಕ್ಟರು ನವೀನ್ ಅವರೇ ಇತ್ತೀಚಿನ ಸಿನಿಮಾಗಳಲ್ಲಿ ಹೀರೋಯಿನ್ ಅಂದ್ರೆ ಎರಡು ಸೀನು ಒಂದು ಸಾಂಗ್ ಮುಗಿಸ್ಬಿಡ್ತಾರೆ ಒಂದು ಗ್ಲಾಮರ್ ಅಷ್ಟಕ್ಕೆ ಸೀಮಿತ ಮಾಡ್ಬಿಡ್ತಾರೆ ತುಂಬಾ ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ಅವಕಾಶಗಳೇ ಸಿಗಲ್ಲ ಪಾತ್ರಗಳ ಘನತೆಯೂ ಇರೋದಿಲ್ಲ ಆದ್ರೆ ಇಡೀ ನೀವು ಈ ಸಿನಿಮಾ ನೋಡಿದ್ರೆ ಗೊತ್ತಾಗತ್ತೆ ಒಂದು ನಾಯಕ ಒಂದು ನಾಯಕಿ ಇಬ್ರು ಆ ಈಕ್ವಾಲಿಟಿನ ಎಷ್ಟು ಚೆಂದ ಮೇಂಟೈನ್ ಈ ಅಂದ್ರೆ ನನಗೆ ತುಂಬಾ ಖುಷಿ ಆಯ್ತು ನಾನು ನಿಮ್ಮೆಲ್ಲರ ಮುಂದೆ ಮಾತಾಡೋಕ್ ಮುಂಚೆ ಈ ಸಿನಿಮಾವನ್ನ ತೋರಿಸಿದ್ರು ನನಗೆ ಯಾಕೆಂದ್ರೆ ಏನಾದ್ರು ವಿಚಾರ ಇರ್ಲಿ ಅಂತ ಸಿನಿಮಾ ನೋಡಿರೋದ್ರಿಂದ ಇಷ್ಟು ಮಾತಾಡ್ತಾ ಇದ್ದೀನಿ ಆ ತೆರೆಯ ಮೇಲೆ ಒಬ್ಬ ನಾಯಕನಿಗೆ ಸರಿ ಸಮಾನವಾದಂತ ಒಂದು ಸ್ಪೇಸ್ ಅನ್ನ ನಾಯಕಿಗೆ ತಂದ್ಕೊಟ್ಟಿದ್ದೀರಲ್ಲ ಅದಕ್ಕೆ ತುಂಬಾ ಖುಷಿ ಆಯ್ತು ಡೈರೆಕ್ಟರ್ ತುಂಬಾ ಥ್ಯಾಂಕ್ಸ್ ಸರ್ ನನಗೆ ಸೋನಾಲ್ ಪರವಾಗಿ ನಾನ್ ನಿಮ್ಗೆ ಥ್ಯಾಂಕ್ಸ್ ಅನ್ನ ಹೇಳ್ತೀನಿ ಇನ್ನು ಮತ್ತೊಬ್ಬ ಡೈರೆಕ್ಟರ್ ಗೆ ನಾನ್ ಸೋನಾಲ್ ಅವ್ರ ವಿಚಾರದಲ್ಲಿ ಥ್ಯಾಂಕ್ಸ್ ಹೇಳಲೇಬೇಕು ಅದು ನನ್ನ ಸಹೋದರ ತರುಣ್ಗೆ ಏನಕ್ಕೆ ಅಂದ್ರೆ ನಾಯಕಿಗೆ ಮದುವೆ ಆದ್ಮೇಲೆ ಕುಟುಂಬದ ಜವಾಬ್ದಾರಿಯನ್ನ ಕೊಟ್ಬಿಡ್ತಾರೆ ಮದುವೆ ಆದ್ಮೇಲೆ ಮನೆ ನೋಡ್ಕೊಂಡ್ರೆ ಸಾಕು ಅಂತ ಹೇಳುವಂತ ಹಲವಾರು ಉದಾಹರಣೆಗಳನ್ನ ನಾವು ನೋಡಿದೀವಿ ಆದ್ರೆ ಸೋನಲ್ನ ಮದುವೆ ಆದ್ಮೇಲೂ ಕೂಡ ನೀನು ಈ ಚಿತ್ರರಂಗದಲ್ಲಿ ಒಬ್ಬ ಕಲಾವಿದೆಯಾಗಿ ಬೆಳಿ ಅಂತ ಒಂದು ಪ್ರೋತ್ಸಾಹದ ಮಾತುಗಳನ್ನು ಆಡಿದ್ದಾರೆ ಹಾಗಾಗಿ ಈ ಮುದ್ದಾದ ಮುಖ ಇನ್ನೂ ಹೆಚ್ಚು ಸಿನಿಮಾಗಳು ಮಾಡುತ್ತೆ ಅನ್ನುವಂತ ಪ್ರೀತಿ ಇದೆಯಲ್ಲ ಅದಕ್ಕೆ ತರುಣಿಗೆ ನಾನು ತುಂಬಾ ಥ್ಯಾಂಕ್ಸ್ ಆಯ್ತು ನಾನು ಇನ್ನು ನಿರ್ಮಾಪಕರು ಸರ್ ನಿಮ್ಮನ್ನು ಭಯಂಕರ ನಿರ್ಮಾಪಕರು ಅಂತ ಹೇಳಕ್ ಆಗಲ್ಲ ನಾನು ನೀನು ನನಗೆ ಹೇಳ್ಬೋದು ಆದರೆ ತುಂಬಾ ಒಳ್ಳೆ ನಿರ್ಮಾಪಕರು ಎಲ್ಲರಿಗೂ ಒಳ್ಳೆ ಪ್ರೋತ್ಸಾಹವನ್ನ ಕೊಟ್ಟಿದ್ದೀರಾ ನೀವು ಆ ಎಲ್ಲಾ ಟೆಕ್ನಿಷಿಯನ್ಸ್ ಎಲ್ಲ ಕಲಾವಿದರು ಅವರಿಂದ ಹಿಡಿದು ಪ್ರತಿ ಒಂದೊಂದು ಪಾತ್ರ ಮಾಡಿದಂತ ಎಲ್ಲರೂ ಕೂಡ ಅದ್ಭುತವಾಗಿ ಆಕ್ಟ್ ಮಾಡಿದ್ದೀರಿ ಆಮೇಲೆ ಈ ಸಿನಿಮಾದಲ್ಲಿ ನಾನು ಯಾರ್ಗಾರು ಫ್ಯಾನ್ ಅಂತ ಇದ್ರೆ ಸಿನಿಮಾ ನೋಡಿದ್ಮೇಲೆ ಅದು ಮ್ಯೂಸಿಕ್ ಡೈರೆಕ್ಟರ್ ಮಾತ್ರ ಸರ್ ನೀವು ಈ ಸಿನಿಮಾನ ಇನ್ನೊಂದು ಲೆವೆಲ್ ಗೆ ತಗೊಂಡೋಗಿದ್ದೀರಾ ನಿಮ್ಮಲ್ಲಿ ಇರುವಂತ ಒಂದು ಶಕ್ತಿ ನಿಮ್ಮಲ್ಲಿರುವಂತಹ ಸರಸ್ವತಿ ಅದ್ಭುತ ಸರ್ ಅದ್ಭುತ ನಾವು ಐದು ಪರ್ಸೆಂಟ್ ಮಾಡಿದ್ರೆ ಇಡೀ ಸಿನಿಮಾದಲ್ಲಿ ನೀವು ಅದನ್ನ ಐನೂರು ಗೆ ತೊಗೊಂಡು ಹೋಗಿ ನಿಲ್ಸಿದ್ದೀರಿ ನಿಮ್ಮ ಬ್ಯಾಕ್ ಗ್ರೌಂಡ್ ಸ್ಟೋರ್ ಆಗಿರಲಿ ಯಾವಿಬ್ರು ಮಧ್ಯೆಯಲ್ಲಿ ಇರುವಂತಹ ನವಿರಾದ ಪ್ರೇಮ ಕಥೆಯನ್ನ ಎಷ್ಟು ಸುಂದರವಾಗಿ ಹೇಳಿದ್ದೀರಿ ನಿಮ್ಮಲ್ಲಿ ಆ ಶಕ್ತಿ ಇದೆ ಸರ್ ವಂಡರ್ಫುಲ್ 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 ಜಾಬ್ ಮಾಡಿದ್ದೀರ ಒಳ್ಳೇದಾಗ್ಲಿ ಕೊನೆಯದಾಗಿ ನಿಮ್ಮನ್ನೆಲ್ಲರಲ್ಲೂ ನಾನೊಂದು ವಿನಂತಿ ಇವತ್ತಿನ ಕನ್ನಡ ಸಿನಿಮಾಗಳು ತೆರೆ ಮೇಲೆ ಬರೋದು ಅದು ಜನರಿಗೆ ಇಷ್ಟ ಆಗೋದು ಅದು ಯಶಸ್ವಿ ಆಗೋದು ನಿರ್ಮಾಪಕರಿಗೆ ಹಣ ಸಿಗೋದು ಕಲಾವಿದರಿಗೆ ಮತ್ತೊಂದು ಸಿನಿಮಾ ಸಿಗೋದು ನಿರ್ದೇಶಕರಿಗೆ ಮತ್ತೊಂದು ಸಿನಿಮಾ ಸಿಗೋದು ತುಂಬಾ ಅಪರೂಪ ಆಗ್ಬಿಟ್ಟಿದೆ ಈ ತರದ ಒಂದು ಪರಿಸ್ಥಿತಿಲಿ ಈ ಸಿನಿಮಾ ನಿಮ್ಮೆಲ್ಲರ ಮುಂದೆ ಒಂದು ಒಳ್ಳೆ ಕಂಟೆಂಟ್ ಇರುವಂತ ಸಿನಿಮಾ ಬರ್ತಾ ಇದೆ ನಿಮ್ಮನೆಲ್ಲರನ್ನು ಕೈ ಮುಗಿದು ಕೇಳ್ಕೊಳ್ತೀನಿ ಎಷ್ಟು ಜನ ಯೂಟ್ಯೂಬರ್ಸ್ ಇದ್ದೀರಿ ಮಾಧ್ಯಮದವರು ಇದ್ದೀರಿ ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ ನಿಮ್ ಕಣ್ಣು ಮುಂದೆ ಯಾವ್ದಾದ್ರು ಒಂದ್ ಸಣ್ಣ ತುಣುಕಿದ್ರೆ ಅದು ನಿಮ್ಮ ಪ್ರೀತಿಯಿಂದ ನಮ್ದದ್ದು ಕನ್ನಡ ಸಿನಿಮಾ ಅಂತ ಮನ್ಸಲ್ಲಿ ಇಟ್ಕೊಂಡು ಅದೊಂದು ಯಶಸ್ವಿ ಆಗ್ಲಿ ಅಂತ ಮನಸಲ್ಲಿ ಇಟ್ಕೊಂಡು ಒಂದು ಶೇರ್ ಮಾಡಿ ಸರ್ ಖಂಡಿತ ನೀವು ಕೊಟ್ಟಂತ ಆ ಒಂದು ಸೆಕೆಂಡ್ ಟೈಮ್ ಅಥವಾ ಒಂದು ನಿಮಿಷದ ಟೈಮ್ ಅನ್ನ ಅವ್ರು ವ್ಯರ್ಥ ಮಾಡಲ್ಲ ಸಿನಿಮಾ ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಆ ಸಮಯ ನಿಮ್ದು ಸಾರ್ಥಕ ಅಂತ ನನ್ಗ ನಿಮಗ ಅನ್ಸುತ್ತೆ ಆ ತರದ ಒಂದು ಚಿತ್ರವನ್ನ ಈ ಚಿತ್ರತಂಡ ಮಾಡ್ಕೊಂಡಿದೆ ಮತ್ತೊಮ್ಮೆ ನನ್ನನ್ನ ಇಷ್ಟೊತ್ತು ಇಲ್ಲಿ ಸ್ಪೇಸ್ ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ಥ್ಯಾಂಕ್ಸ್ ಹಾಗೂ ಚಿತ್ರತಂಡಕ್ಕೂ ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರಿ ಮೇಡಮ್ ಥ್ಯಾಂಕ್ ಯು ಸೋ ಮಚ್ ಜೂನ್ ಆರನೇ ತಾರೀಕಿಗೆ ನಾವು ಕಾಯ್ತಾ ಇರ್ತೀವಿ ಮಹಾದೇವನನ್ನ ನೋಡೋದಕ್ಕೆ ಕಮಲಾಕ್ಷಿಯನ್ನ ನೋಡೋದಕ್ಕೆ ಆಮೇಲೆ ಡೈರೆಕ್ಟರ ಎಲ್ಲೂ ಬಂದಿಲ್ಲ ಅಂತ ಹೇಳ್ಬೇಡಿ ಎರಡೇ ಎರಡು ಕಡೆ ಒಂದು ನೀವು ಯಾವ ದೇವಸ್ಥಾನಕ್ ಹೋಗಿದ್ರಿ ಅದು ಬಿಟ್ರೆ ಮಂತ್ರಾಲಯಕ್ಕೆ ಹೋಗಿದ್ರಿ ಅವೆರಡೆ ಕಡೆ ಬಂದಿಲ್ಲ ಸರ್ ಹೀರೋ ಹೀರೋಯಿನ್ಗಿಂತ ಜಾಸ್ತಿ ನಾನು ಬಂದಿದ್ದೀನಿ ಎಲ್ಲೂ ಬಂದಿಲ್ಲ ಅಂತ ಹೇಳ್ಬಿಟ್ರಲ್ಲ ಹೌದ್ ತಾನೆ ಬಂದಿದ್ದೀನಿ ತಾನೆ ಥ್ಯಾಂಕ್ ಯು ಡೈರೆಕ್ಟರ್